Hello everyone, welcome to my channel. Today special simple and easy ಅಂತಂತ Rava fish fry. ಇದನ್ನು ಬಾಯ್ಲ್ಡ್ ರೈಸ್ ಮತ್ತು ಫಿಶ್ ಸಾರು ಜೊತೆಗೆ ಸರ್ವ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ 2 ಹೊಳೆಬೈಗೆನ ತಗೊಂಡಿದ್ದೇನೆ. ತುಂಬ ಟೇಸ್ಟ್ ಆದಂಥ ಮೀನಿದು. 2 ಸ್ಪೂನ್ ಹುಳಿ ರಸ, ಟರ್ಮೆರಿಕ್, ಚಿಲ್ಲಿ ಪೌಡರ್, ಉಪ್ಪು, coriander powder, ginger garlic paste, ಸಣ್ಣ ರವಾ. ಮೊದಲು ಫಿಶ್ಗೆ 2 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅರಿಶಿನ, 1 ಸ್ಪೂನ್ ಉಪ್ಪು, ಒಂದು 2 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಹಾಫ್ ಸ್ಪೂನ್ ಕೊತ್ತಂಬರಿ ಪುಡಿ. ಇದನ್ನು ಹುಣಸೆಹಣ್ಣಿನ ರಸದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫಿಶ್ಗೆ ಎರಡು ಕಡೆ ಕೂಡ ಕೋಟಿಂಗ್ ಮಾಡಿ. ಕೋಟಿಂಗ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಖಾರ ತುಂಬ ಚೆನ್ನಾಗಿ ಎಳ್ಕೊಳ್ತದೆ ಅದು. ಇವಾಗ ರವಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಸಣ್ಣ ರವೆ ತಗೊಂಡಿದ್ದೀನಿ. ಇವಾಗ ಫಿಶ್ಗೆ ಎರಡು ಕಡೆ ರವಾನ ಸರಿಯಾಗಿ ಕೋಟಿಂಗ್ ಮಾಡಿ. ತವಾಗೆ ನಾನು 2 ಸ್ಪೂನ್ ಕೊಕೊನಟ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಮೊದಲಿಗೆ ಫ್ಲೇಮನ್ನು ಹೈಯಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. 40% ಬೆಂದ ನಂತರ ಫ್ಲೇಮನ್ನು ಲೋವಲ್ಲಿ ಇಟ್ಬಿಡಿ. ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಇದೇ ಮೀನನ್ನು ಮಸಾಲ ಫ್ರೈ ಕೂಡ ಮಾಡ್ಬೋದು. ನಾ ಹಿಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೇನೆ ಯಾವ ರೀತಿಯಾಗಿ ಮಸಾಲ ಫ್ರೈನ ಮಾಡೋದಂತ. ಇದು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ಫ್ರೈ ಆಗಿದೆ. ಟೈಮ್ ಇಲ್ಲ ಅನ್ನೋರು ಈ ರೀತಿಯಲ್ಲಿ ಟ್ರೈ ಮಾಡ್ಬೋದು. ಬೇಕಾದರೆ ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಒಂದು ಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಬೇವಿನ ಸೊಪ್ಪು ಹಾಕೋದ್ರಿಂದ ಫ್ರೈಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ಇವಾಗ ಇದೆರಡು ಕಡೆ ಕೂಡ ಬೆಂದಿದೆ. ತುಂಬಾ ಟೇಸ್ಟಿಯಾಗಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳುವಂಥ ಫ್ರೈ ಇದು. ನೀವು ಇದೇ ರೀತಿಯಾಗಿ ಬೇರೆ ಯಾವ ಮೀನಿಗೆ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ಬಾಯ್ಲ್ಡ್ ರೈಸ್, ಫಿಶ್ ಸಾಸ್ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.